ನಮಸ್ಕಾರ ವೀಕ್ಷಕರೇ, ಇವತ್ತಿನ ರೆಸಿಪಿ ಸೊಪ್ಪಿನ ಸಾಂಬಾರು, ನಮ್ಮನೆ ರುಚಿದು ತೋರಿಸ್ತಾ ಇದ್ದೀನಿ. ಒಂದು 1/4 kg ಬೇಳೆ, ತೊಗರಿ ಬೇಳೆ, ಕಡಲೆಬೇಳೆ, ಸ್ವಲ್ಪ ಹೆಸರು ಬೇಳೆ ಒಂದು ಅರ್ಧ ಗಂಟೆ ನೆನೆಸಿದ್ದೀನಿ. ನೆನೆಸಿ 3 ಸರಿ ವಾಶ್ ಮಾಡಿದ್ದೀನಿ. ಒಂದು 8 ಹಸಿ ಮೆಣಸಿನ್ಕಾಯಿ ಬ್ಯಾಡಗಿದು ನೋಡಿ, 8 ಹುಳಿ ಹಾಕ್ತಾಯಿದ್ದೀನಿ. ಒಂದು 1.5 ಗಡ್ಡೆಯಷ್ಟು ಬೆಳ್ಳುಳ್ಳಿ. 6 ಜನದ ಅಡುಗೆ ನಾನು ಮಾಡ್ತಾಯಿದ್ದೀನಿ ನೋಡಿ. ಜಾಸ್ತಿ ನೀರು ಹಾಕ್ಬಾರ್ದು, ಬೇಳೆ ಮುಳುಗೋಷ್ಟು ನೀರು ಹಾಕಬೇಕು ಉಳ್ಸೊಪ್ಪಿಗೆ. ಆಮೇಲೆ ಟೊಮೆಟೊ ಒಂದು 6 ಟೊಮೆಟೊ ಹಾಕಿದ್ದೀನಿ. ಇನ್ನೂ ಒಂದು ಹಾಕ್ತಾಯಿದ್ದೀನಿ ನೋಡಿರಿ. ಸೊಪ್ಪು 4 ಸರಿ ತೊಳೆದಿದ್ದೀನಿ. ಈ ನಾವು ಮಾಡೋದು ನಮ್ಮನೆ ರುಚಿದು ಸಬ್ಬಸಿಗೆ ಸೊಪ್ಪು, ಪಾಲಕ್ ಸೊಪ್ಪು ಎರಡೇ ನಾವು ಹಾಕೋದು. ತುಂಬ ಟೇಸ್ಟ್ ಇರುತ್ತೆ ಇದು. ನೋಡ್ರಿ, ನಮ್ಮ ಅತ್ತೆಯರು ಹಾಕ್ತಾಯಿದ್ರು ಪಾಲಕ್ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಈರುಳ್ಳಿ ಸೊಪ್ಪು, ಗೋಣಿ ಸೊಪ್ಪು ಎಲ್ಲ ತಂದು ಮಾಡ್ತಾಯಿದ್ರು. ಇಡೀ ಏರಿಯಾಕ್ಕೆ ಘಮ ಘಮ ಅನ್ನೋದು ಉಳ್ಸೊಪ್ಪು, ಆ ಥರ ಮಾಡ್ತಾಯಿದ್ರು ನಮ್ಮ ಅತ್ತೆಯರು. ಇಷ್ಟ ಹಾಕಿ ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕೋಣ. ಇದು ತಣ್ಣಗಾದ್ಮೇಲೆ ಮಸ್ತ್ ಒಗ್ಗರಣೆ ಹಾಕೋದು. ಈಗ ಇದನ್ನ ಮಸಿಬೇಕು. ಈ ಥರ. ಈಗ ಒಗ್ಗರಣೆಗೆ ಇದರಲ್ಲಿ 1 ಚಮಚ ಎಣ್ಣೆ ಹಾಕೋಣ. ಅರ್ಧ ಸ್ಪೂನ್ ಸಾಸಿವೆ, ಈರುಳ್ಳಿ, ಕರಿಬೇವು. ಈಗ ಈರುಳ್ಳಿ ಬೆಂದಿದೆ. ಒಂದು ಟೊಮೆಟೊ ಹೆಚ್ಚಿ ಹಾಕ್ತಾಯಿದ್ದೀನಿ, ಟೇಸ್ಟ್ ಬರುತ್ತೆ. ಅರ್ಧ ಸ್ಪೂನ್ ಹಿಂಗು, ಒಂದು 5 ಗಾಂಧಾರಿ ಮೆಣಸು ಈ ಥರ ಪೌಡ್ರ್ ಮಾಡಿ ಹಾಕಿ. ಈಗ ನಾನು ಸಾಂಬಾರು ಹಾಕ್ತಾಯಿದ್ದೀನಿ ನೋಡಿ. 1 ಸ್ಪೂನು, 1.5 ಸ್ಪೂನ್ ಬೇಕಾಗುತ್ತೆ ಇಷ್ಟು ಸಾಂಬಾರಿಗೆ ಉಪ್ಪು. ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರ್ 2 ಸ್ಪೂನ್. ಪ್ರಿಯ ವೀಕ್ಷಕರೇ, ಈಗ ನೋಡಿ ಸಾಂಬಾರು, ಸೊಪ್ಪಿನ ಸಾಂಬಾರು ಆಗಿದೆ. ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ಮಕ್ಕಳೇ, ಈ ಒಂದು ಸಾಂಬಾರು ರುಚಿ ನೀವು ಮಾಡಿ ರುಚಿ ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you.